ಈ ಒಂದು ಪುಸ್ತಕ ಸಂತೆಯ ವಿವರಗಳನ್ನ ಗೆಳೆಯ ಶ್ರೀನಿವಾಸರವರು ನಿಮ್ಗೆ ನೀಡಿದ್ದಾರೆ. ಈ ಪುಸ್ತಕ ಸಂತೆ ಒಂದು ರೀತಿಯಲ್ಲಿ ತ್ರಿವಿಧ ಸಂಗಮ. ಈ ತ್ರಿವಿಧ ಸಂಗಮದಲ್ಲಿ ಒಂದು ಕಡೆ ಸಾಹಿತಿಗಳು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರನ್ನ ಒಂದೇ ವೇದಿಕೆಯಲ್ಲಿ ತರತಕ್ಕಂಥ ಪ್ರಯತ್ನ ಕಳೆದ 2 ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ 21st ಸೆಂಚುರಿನಲ್ಲಿ ಎಲ್ಲಿ ಮಾಲ್ಗಳ ಸಂಸ್ಕೃತಿ ಜಾಸ್ತಿ ಆಗಿ ಅಥವಾ ಟಿವಿ, ಮೊಬೈಲ್ ಸಂಸ್ಕೃತಿ ಜಾಸ್ತಿ ಆಗಿ ಓದುವ ಸಂಸ್ಕೃತಿಯನ್ನ ಇವತ್ತು ಬಹಳಷ್ಟು ಜನ ಕೈ ಬಿಡ್ತಾ ಇದ್ದಾರೆ. ಬಹುಶಃ ವಿದ್ಯೆ ನಮಗೆ ಮೈಗೂಡಬೇಕಾದರೆ ವಿದ್ಯಾ ದದಾತಿ ವಿನಯಂ ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಗೌರವಿಸ್ಕೊಳ್ಪಡ್ತಾರೆ. ಇನ್ನೊಂದು ಕಡೆ ಒಬ್ಬ ಸಾಹಿತಿ ಹೇಳ್ತಾರೆ, ಕ್ಷಣ ಕಣಸಶ್ಚೈವ ವಿದ್ಯಾಮರ್ಥಂತ ಸಾಧಯೇತ್ ಕ್ಷಣೇ ನಷ್ಟೇ ಕೃತೋ ವಿದ್ಯಾ ಕಣತ್ಯಾಗೋ ಕೃತೋಧನಂ ಅಂತ. ಪ್ರತಿ ಕ್ಷಣ ಕ್ಷಣನೂ ಸಹ ವ್ಯರ್ಥ ಮಾಡದೆ ವಿದ್ಯಾರ್ಜನೆಯನ್ನ ಮಾಡಿದ್ರೆ ಹೇಗೆ ಒಂದು ಕಣದಲ್ಲಿ ಪ್ರತಿ ಕಾಳನ್ನು ಆಯಿಸಿ ಒಂದು ಕಡೆ ಹಾಕಿದ್ರೆ ಹೇಗೆ ರಾಶಿ ಆಗುತ್ತೋ ಹಾಗೆ ಪ್ರತಿ ಕ್ಷಣವನ್ನು ಬಳಸಿಕೊಂಡು ವಿದ್ಯಾರ್ಜನೆ ಮಾಡಿದ್ರೆ ಒಬ್ಬ ಮಹಾನ್ ವಿದ್ವಾಂಸನಾಗ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದಿದೆ. ಬಟ್ ಆದ್ರೆ ಅನ್ಫಾರ್ಚುನೇಟ್ಲಿ ಇತ್ತೀಚೆಗೆ ಪುಸ್ತಕಗಳನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ಗಳಲ್ಲಿ, ವಾಟ್ಸಪ್ಪು, ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಕಳೀತಾರೆ. ಬಹುಶಃ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ, ಉದಾಹರಣೆಗೆ ನಮ್ಮ ದೇಶದ ಎರಡು ಕಣ್ಣುಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಮಹಾಭಾರತದ ಅಭ್ಯಾಸ ಮಾಡಿರುವಂತರ ವೈಚಾರಿಕತೆಯನ್ನು ನಾವು ನೋಡಿದ್ರೆ ಅವರ ಪ್ರವೃತ್ತಿಗೂ ಮತ್ತು ಇವತ್ತು ಆಧುನಿಕವಾಗಿ ಸೋಷಿಯಲ್ ಮೀಡಿಯಾ ಮತ್ತೊಂದು ನೋಡುವಂಥವ್ರಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿ ಇವತ್ತಿನ ಯುಗದಲ್ಲಿ ವಿದ್ಯೆ, ಶಾರದೆ ಮತ್ತು ಲಕ್ಷ್ಮಿಯ ಮಧ್ಯೆ ಒಂದು ರೀತಿ ಸಂಘರ್ಷಗಳು ನಡೀತಾ ಇದೆ. ಲಕ್ಷ್ಮಿ ಇದ್ರೆ ಸಾಕು, ಎಲ್ಲರೂ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಮನುಷ್ಯ ಅನ್ನುವಂಥವ್ರು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ಕೊಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆದರೆ ಲಕ್ಷ್ಮಿಗಿಂತ ಬದುಕಿನಲ್ಲಿ ಶಾರದೆಯ ಅವಶ್ಯಕತೆ ಇದೆ, ಸರಸ್ವತಿಯ ಅವಶ್ಯಕತೆ ಇದೆ. ಅವಳನ್ನ ನಾವು ಮೈಗೂಡಿಸ್ಕೋಬೇಕು, ಅದರಿಂದ ನಮ್ಮ ಬದುಕನ್ನ ರೂಪಿಸ್ಕೋಬೇಕು ಅನ್ನೋ ಹಾಗಿದ್ರೆ ನನಗೆ ಅನಿಸುವಂಥದ್ದು ವಿವಿಧ ಬರಹಗಾರರ ಅಭಿಪ್ರಾಯಗಳನ್ನ ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನ ಅಧ್ಯಯನ ಮಾಡತಕ್ಕಂಥದ್ದು ಇವತ್ತಿನ ಪೀಳಿಗೆಗೆ, ಇವತ್ತಿನ ಪೀಳಿಗೆ ನಾಳೆ ರಾಷ್ಟ್ರವನ್ನ ಕಟ್ತಕ್ಕಂಥ ಜನರು. ಹಾಗಾಗಿ ಎಲ್ಲವನ್ನು ಸಹ ರಾಮಾಯಣ ಮಹಾಭಾರತದಿಂದ ಹಿಡಿದು ಸಂವಿಧಾನದಿಂದ ಹಿಡಿದು ನಮ್ಮ ದೇಶದ ಅನೇಕ ವಿಚಾರಗಳನ್ನ ಮನನ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅನ್ನೋಗಿದ್ರೆ ಪುಸ್ತಕವನ್ನ ಓದತಕ್ಕಂಥ ಕೆಲಸವನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಮಾಡತಕ್ಕಂಥ ಕೆಲಸ ಆಗಬೇಕು. ಹಾಗಾಗಿ ಇದರ ಮೂಲಕ ಒಂದು ಕಡೆ ಬರಹಗಾರರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು, ಪ್ರಕಾಶಕರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು ಮತ್ತು ಓದುಗರಿಗೆ ವಿಶೇಷವಾಗಿ ಓದಿನ ಅವಶ್ಯಕತೆಯನ್ನ ತಿಳಿಸ್ತಕ್ಕಂಥ ದೃಷ್ಟಿಯಿಂದ ಒಂದು ರೀತಿಯ ಜನಾಂದೋಲನವಾಗಿ ಶ್ರೀನಿವಾಸರವರಿಗೆ ಅವರ ಒಂದು ಚಿಂತನೆ ಇದೆ. ಅವರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಸಂತೆಗಳನ್ನ, ಪುಸ್ತಕ ಸಂತೆಗಳನ್ನ ಮಾಡೋದ್ರ ಮೂಲಕ ಅದರಲ್ಲೂ ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರಲ್ಲೂ ಸಹ ಪುಸ್ತಕಗಳನ್ನು ಓದ್ತಕ್ಕಂಥದ್ದಿದೆ. ಆ ಅಭಿರುಚಿಯನ್ನ ಬೆಳೆಸಬೇಕು ಅನ್ನುವಂಥದ್ದು ಏನವರು ಮತ್ತೆ ಈ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ನಾನು ಇಷ್ಟೇ ಹೇಳಿಕ್ಕೆ ಬಯಸ್ತೇನೆ, ಈ ಒಂದು 3 ದಿನಗಳ ಕಾಲ ನಡೀತಕ್ಕಂಥದ್ದು ಇದಕ್ಕೆ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದ ಓದುಗರು ಬರಬೇಕು. ಮತ್ತೆ ಬಂದಂತ ಸಂದರ್ಭದಲ್ಲಿ ವಿವಿಧ ಲೇಖಕರ ಪುಸ್ತಕಗಳನ್ನ ಪರ್ಚೇಸ್ ಮಾಡಿ ಆ ಪುಸ್ತಕಗಳನ್ನ ಓದೋದ್ರ ಮೂಲಕ ತಮ್ಮ ವೈಚಾರಿಕ ವಿಚಾರಗಳನ್ನ ಜನರ ಮುಂದೆ ತೋರುವಂತ ರೀತಿಯಲ್ಲಿ ಆಗಬೇಕು ಅಂತೇಳಿ ಜನರಲ್ಲಿ ಅತ್ಯಂತ ವಿನಮ್ರವಾಗಿ ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. Thank you.